ಕಾಂತರಾಜು, ಕಾಂತಿನೇ ಇಲ್ಲದಂಥ ಕಾಂತರಾಜ ಸೈನ್ ಮಾಡದಿರೋ ಆಯೋಗಕ್ಕೆ ಒಬ್ಬ ಕಾಂತರಾಜ ಸಂಬಳ ತಗೊಂಡು, ದುಡ್ಡು ತಗೊಂಡು, ಕಾರ್ ತಗೊಂಡು, ಮನೆ ಎಲ್ಲ ತಗೊಂಡು ಸೈನ್ ಹಾಕ್ದಿರೋ ಓಡೋದ್ನಲ್ಲ, ಅದನ್ನು ಉಲ್ಲೇಖ ಇದೆ. ಇವಾಗ ಯಾರು ಹೆಗ್ಡೆ, ಯಾರು ಹೆಗ್ಡೆ ಅದನ್ನ ಪತ್ರ ಬರೆದಿದ್ದಾರೆ ಸರ್ಕಾರಕ್ಕೆ. ನಮ್ಮ ಸರ್ಕಾರ ಇದ್ದಾಗ ಒಂದು ಪತ್ರ ಬರೆದಿದ್ದಾರೆ, ಪತ್ರನ ಕಾಪಿ ಕೊಡ್ತೀನಿ ನಿಮಗೆ. ನಾನು ಒರಿಜಿನಲ್ ಡಾಕ್ಯುಮೆಂಟ್, ಒರಿಜಿನಲ್ ಕಡತ ಏನಿತ್ತು ಅದು ಸೀಲ್ಡ್ ಆಗಿತ್ತು. ಆ ಸೀಲ್ಡನ್ನು ಓಪನ್ ಮಾಡಿದಾಗ ಒರಿಜಿನಲ್ ಕಡತಾನೇ ಇರಲಿಲ್ಲ ಅಂತ ಕೊಟ್ಟಿದ್ದಾರೆ ನಮ್ಮ ಹತ್ರ ರಿಪೋರ್ಟ್. ಕೊಡ್ತೀನಿ ಈಗ ನಿಮ್ಗೆ ಕಾಪಿ ಕೊಡ್ತೀನಿ ನಾವು. ಇದೆಯಾ ನಿಮ್ಮ ಹತ್ರ ಕಾಪಿ? ಇಲ್ಲ ಅಂದರೆ ಇವಾಗ ಕಾಪಿ ಕೊಡ್ತೀನಿ. ಯಾವ ಕಾಂತಿನೇ ಇಲ್ಲದ ಕಾಂತರಾಜ ವರದಿಯನ್ನು ಸೀಲ್ ಮಾಡಿ ಸರ್ಕಾರಕ್ಕೆ ಕೊಡಬೇಕಾಗಿತ್ತು. ಆ ಸೀಲನ್ನು ಮುಂದೆ ಬಂದಂಥ ಅಧ್ಯಕ್ಷ ಓಪನ್ ಮಾಡಿದಾಗ ಒರಿಜಿನಲ್ ಡಾಕ್ಯುಮೆಂಟೇ ಇರಲಿಲ್ಲ, ಅದರಲ್ಲಿ ಇದ್ದಿದ್ದು ಜೆರಾಕ್ಸ್ ಕಾಪಿ. ಅದರಲ್ಲಿ ಈ ಕಾಂತಿ ಇಲ್ಲದ ಕಾಂತರಾಜಂದು ಸಹಿಯೇ ಇಲ್ಲ. ಸರ್ಕಾರಕ್ಕೆ ನಮಗೆ ಪತ್ರ ಬರೆದ್ರು, ಇದನ್ನು ಹುಡುಕಿ ಕೊಡಿ ಅಂತ. ಈ ಸೈಂಟಿಫಿಕ್ ಇವು ಹೇಳ್ತಾವಲ್ಲ, ಬಾಯ್ ಬಾಯ್ ಬಿಡ್ಕಂತಾವಲ್ಲ ಈ Congress ಸಿನ ಕಪಿಗಳು, ಅರ್ಥ ಆಯ್ತಾ ಇದ್ರಾಗ ಸೈಂಟಿಫಿಕ್ ಅಂದ್ರೆ ಏನು ಅಂತ ಅರ್ಥ ಆಯ್ತಲ್ಲ? ಒರಿಜಿನಲ್ ಪ್ರತಿನೇ ಇಲ್ಲ, ನೀವು ಸಹಿನೇ ಇಲ್ಲ. ಅದನ್ನು ಆದ ಒಂದು ದಾಖಲೆಗಳನ್ನು ಇವಾಗ ಅಧ್ಯಕ್ಷರು, ಇವಾಗ ಇರುವಂಥ ಹೆಗಡೆಯವರು ನಮ್ಮ ಪತ್ರ ಬರೆದಿದ್ದಾರೆ ಸರ್ಕಾರಕ್ಕೆ. ಅಂದರೆ ಇದು ಸೈಂಟಿಫಿಕ್ ಹೆಂಗಾಯ್ತು? ಮತ್ತು ಮನೆ ಮನೆಗೆ ಹೋಗಿರೋ ದಾಖಲೆಗಳನ್ನು ಬಿಡುಗಡೆ ಮಾಡ್ತಾರಂತೆ. ಬಿಡುಗಡೆ ಮಾಡಿ. ನಿಮ್ಮನ್ನು ಯಾರು ತಡೆದಿರೋದು? ಬಿಡುಗಡೆ ಮಾಡದೇ ಇರೋಕ್ಕೆ ತಡೆದಿರೋದು ಯಾರು? ಬಿಡುಗಡೆ ಮಾಡಿ. ಅದರಲ್ಲಿ ನಾನು ಹಿಂದೆ ಒಂದು ಮಾಧ್ಯಮದ ವರದಿಯನ್ನು ನೋಡಿದ್ದೆ. ನಾನು ಹಿಂದೆ ಸರ್ವೆಗೆ ಹೋಗಲ್ಲ, ಮನೆ ಖಾಲಿ ಇದ್ದರೆ ಸರ್ವೆಗೆ ಹೋಗಲ್ಲ, ಆ ಶಾಲಾ ಮಕ್ಕಳ ಕೈಲೇ ಸೈನ್ ಹೊಡೆಸ್ಬಿಡ್ತಾರಂತೆ. ಅವರ ಸೈನ, ಯಾರು ಮನೆ ಓನರ್ ಸೈನ ಅವರೇ ಹೊಡೆದ್ಬಿಡ್ತಾರೆ. ಅದನ್ನೇ ಮೋಸ್ಟ್ಲಿ ಬಿಡುಗಡೆ ಮಾಡೋದಿರ್ಬೇಕು ಅವರು. ಇವತ್ತಿಲ್ಲ ಅಂದ್ರೆ ನಾಳೆ ಹೋಗ್ಬೇಕು. ನಿಮಗೆ ಏನು ದಾಡಿ ಏನು ನಿಮಗೆ? ವರದಿಯಲ್ಲಿ ನೀವು 165 ಕೋಟಿ ತಿಂದಿದ್ದೀರಲ್ಲ, ಇವತ್ತು ನೀವು ಮನೆ ಇಲ್ಲ ಅಂದರೆ ನಾಳೆ ಹೋಗಿ, ನಾಡ್ದು ಹೋಗಿ. ತಿಂದಿಲ್ವಾ ದುಡ್ಡು? ಸರ್ಕಾರ ದುಡ್ಡು 165 ಕೋಟಿ, ಯಾರಪ್ಪನ ಮನೆ ದುಡ್ಡು ಇದು? ತಿಂದಿದ್ದೀರಲ್ಲ, ಫೀಸ್ ಕೊಟ್ಟಿದ್ದೀರಲ್ಲ ದುಡ್ಡು ನಿಮಗೆ. ಒಂದು ಸರ್ವೆಗೆ ಎಷ್ಟು ಕೊಡಬೇಕು ದುಡ್ಡು ಕೊಟ್ಟಿದ್ದೀರಲ್ಲ, ನಿಮ್ಮ ದಿನದ ಸಂಬಳ ಕೊಟ್ಟಿದ್ದೀರಲ್ಲ, ನಿಮ್ಮದು ದಿನದ TA DA ಕೊಟ್ಟಿದ್ದೀರಲ್ಲ, ಏನು ದಾಡಿ? ಅದನ್ನು ಬಿಟ್ಬಿಟ್ಟು ಎಲ್ಲೋ ಕೂತ್ಕೊಂಡು Siddaramaiah ನ ಮನೆ ಕೂತ್ಕೊಂಡು ಅವ್ರ ಗ್ಯಾಂಗ್ ಕೂತ್ಕೊಂಡು ಅವ್ರು ತಯಾರು ಮಾಡಿರೋ ವರದಿನ ರಾಜ್ಯದ ಜನ ಎಲ್ಲ ಒಪ್ಕೊಬೇಕು ಅಂತ ಹೇಳಿದ್ರೆ ಯಾವ ನ್ಯಾಯ ಇದು?